Leelavathi home ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಂಧುಗಳೇ, ಇವತ್ತೇ ನಾನು ಬಾಳೆ ದಿಂಡಿನಿಂದ ಉತ್ಕೃಷ್ಟವಾದಂತಹ ಆರೋಗ್ಯದಾಯಕವಾದಂತಹ, ಕುಡಿದರೆ ಕಿಡ್ನಿಯಲ್ಲಿರುವಂತಹ ಕಲ್ಲನ್ನು ಹೊರಗೆ ಹಾಕುವಂತಹ ಶಕ್ತಿದಾಯಕವಾದಂತಹ ಒಂದು ಜ್ಯೂಸ್ ಮಾಡೋದು ಹೇಗೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಇಲ್ಲಿ ನಾನು ಬಾಳೆ ದಿಂಡನ್ನ ಸಣ್ಣದಾಗಿ ಕತ್ತರಿಸ್ಕೊಂಡಿದ್ದೇನೆ, ಗೊತ್ತಾಗ್ತಾ ಇದೆಯಲ್ಲ? ಇಲ್ಲಿ ನೋಡಿ, ಇದು ಬಾಳೆ ದಿಂಡು ಅಂತ ಹೇಳಿ ನಾವು ಕರಿತೇವೆ. ಹೊರಗಡೆ ಎಲ್ಲ ಸಿಪ್ಪೆಯನ್ನು ತೆಗೆದ ನಂತರದಲ್ಲಿ ಉಳಿಯುವಂತಹ ಈ ಒಂದು ದಿಂಡು ಅತ್ಯಂತ ಉಪಯುಕ್ತವಾಗಿದೆ. ಇಲ್ಲಿ ನೋಡಿ, ಗೊತ್ತಾಗ್ತಾ ಇದೆಯಲ್ಲ ಯಾವ ರೀತಿ ನಾರಿನಂಶ ಇದೆ ಅಂತ ಹೇಳಿ. ಇಲ್ಲಿ ನೋಡಿ, ಈ ಒಂದು ನಾರು ನಮ್ಮ ದೇಹಕ್ಕೆ ಯಥೇಚ್ಛವಾಗಿ ಹೋದಂತಹ ಸಂದರ್ಭದಲ್ಲಿ ನಮ್ಮ ದೇಹ ಆರೋಗ್ಯಪೂರ್ಣವಾಗುತ್ತೆ ಅನ್ನುವಂಥದ್ದು ನೋಡಿ, ಗೊತ್ತಾಗ್ತಿದೆಯಲ್ಲ ನಿಮ್ಗೆ ಯಾವ ರೀತಿ ನಾರಿದೆ ಅಂಥೇಳಿ. ಹಾಗಾಗಿ ಬಾಳೆಹಣ್ಣು, ಬಾಳೆ ದಿಂಡು ಅತ್ಯಂತ ಉಪಯುಕ್ತವಾದಂತಹ ಆಹಾರ ವಸ್ತುಗಳು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಇದು ಬಾಳೆಹಣ್ಣಾಗಲಿ ಅಥವಾ ಬಾಳೆ ದಿಂಡಾಗಲಿ 95ರಷ್ಟು ಪೌಷ್ಟಿಕಾಂಶವಿದೆ. ಇದರಲ್ಲಿ ಅಧಿಕವಾದಂತಹ ಕ್ಯಾಲ್ಶಿಯಮ್ಮು, ಕಬ್ಬಿಣ ಎಲ್ಲ ಇದೆ. ಇಲ್ಲಿ ನೋಡಿ, ಕಬ್ಬಿಣ ಯಾವ ರೀತಿ ಕಾಣ್ತಾ, ಸ್ವಲ್ಪ ಬ್ಲ್ಯಾಕಿಶ್ ಆಗ್ತಾ ಇದೆಯಲ್ಲ ಕಬ್ಬಿಣ, ಗೊತ್ತಾಗ್ತಾ ಇದೆಯಲ್ಲ ನಿಮಗೆ? ಇಲ್ಲಿ ನೋಡಿ ಯಾವ ರೀತಿ ಇದೆ ಅಂತೇಳಿ ಕಬ್ಬಿಣ. ಇಲ್ಲಿ ನೋಡಿ, ಸ್ವಲ್ಪ ಗೊತ್ತಾಗ್ತಾ ಇದೆಯಲ್ಲ. ಇದು ನಮ್ಮ ದೇಹಕ್ಕೆ ಹೋದಾಗ ರಕ್ತದ ಒಂದು ಉತ್ಪಾದನೆ ಕೂಡ ಹೆಚ್ಚಿಗೆ ಆಗುತ್ತೆ, ದೇಹದ ಪೋಷಣೆಯನ್ನು ಕಾಪಾಡುತ್ತೆ, ರಕ್ತಹೀನತೆಯನ್ನು ಹೋಗಲಾಡಿಸುತ್ತೆ, ಒಂದು ದೇಹದ ಸಮತೋಲನವನ್ನು ಕೂಡ ಕಾಪಾಡುತ್ತೆ. ಈ ಒಂದು ಕರಳು ಹುಣ್ಣಾದಾಗ, ಕರುಳಿನ ದೋಷಗಳಿದ್ದಾಗ ಇದು ಜಠರವನ್ನು ಕೂಡ ಶುದ್ಧಗೊಳಿಸುವಂತಹ ಒಂದು ಗುಣವನ್ನು ಹೊಂದಿದೆ. ಹಾಗಾಗಿ ಇದರ ಒಂದು ಸೇವನೆಯಿಂದ ನರಗಳಿಗೆ ಕೂಡ ಒಂದು ಶಕ್ತಿಯನ್ನು ಒದಗಿಸುತ್ತೆ, ವೇಗವಾಗಿ ಜೀರ್ಣವಾಗುತ್ತೆ, ರಕ್ತಗತವಾಗತ್ತೆ, ಆಯಾಸವನ್ನು ನಿವಾರಿಸಿ ಉಲ್ಲಾಸವನ್ನು ಕೂಡ ಉಂಟು ಮಾಡುತ್ತೆ. ಹಾಗಾಗಿ ಅಥವಾ ಈ ಬಾಳೆಹಣ್ಣು ಅಥವಾ ಬಾಳೆದಿಂಡು ಪೂರ್ಣ ಪ್ರಮಾಣದ ಆಹಾರ ಅಂಥೇಳಿ ನಾವು ಕರಿತೇವೆ. ನೋಡಿ, ಯಥೇಚ್ಛವಾದ ಕಬ್ಬಿಣ ಯಾವ ರೀತಿ ಕಾಣ್ತಾ ಇದೆ ಅಂತ ಗೊತ್ತಾಗ್ತಿದೆಯಲ್ಲ ನಿಮಗೆ? ಇಲ್ಲಿ ನೋಡಿ, ಇದು ಕಬ್ಬು ಬ್ಲ್ಯಾಕಿಶ್ ಇದೆಯಲ್ಲ, ಗೊತ್ತಾಗ್ತಿದೆಯಲ್ಲ ನೋಡಿ, ಸ್ವಲ್ಪ ಕಪ್ಪು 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 ಇರುತ್ತಲ್ಲ, ಅದೇ ತನ್ನ ಒಂದು ಸಾರವನ್ನು ಕೂಡ ಹೊರಗೆ ಬಿಟ್ಕೊಳ್ತಾ ಇದೆ. ನೋಡಿ ಯಾವ ರೀತಿ ಇದೆ ಅಂತ ಗೊತ್ತಾಗ್ತಾ ಇದೆಯಲ್ಲ. ಇದು ಯಥೇಚ್ಛವಾಗಿ ನಮ್ಮ ಒಂದು ಜೀವನ ಕ್ರಮದಲ್ಲಿ ನೀವು ಉಪಯೋಗಿಸ್ತಾ ಇದ್ದರೆ ಖಂಡಿತವಾಗ್ಲೂ ನಿಮ್ಮ ಆರೋಗ್ಯಪೂರ್ಣವಾದಂತಹ ಜೀವನವನ್ನು ನಡೆಸ್ಬೋದು ಅಂತ. ಇಲ್ಲಿ ನೋಡಿ, ಇದು ಸ್ಲೈಡ್ಸ್ ಈ ಥರ ಮಾಡಿದ್ದೇನೆ. ಈಗ ಇದನ್ನು ಮಿಕ್ಸಿಗೆ ಹಾಕ್ತಾ ಇದ್ದೇನೆ. ಮಿಕ್ಸಿಗೆ ಹಾಕಿ ನಾವು ಅದು ಸ್ವಲ್ಪ ಉಪ್ಪು ಇದನ್ನೆಲ್ಲ ಹಾಕಿ ಮಾಡಿದರೆ ಆಯಿತು, ಜ್ಯೂಸ್ ಮಾಡಿದರೆ ಆಯಿತು. ಇಲ್ಲಿ ನೋಡಿ, ಈಗ ಹಾಕುವ ಹೀಗೆ. ಇದು ಕರುಳಿನ ದೋಷವನ್ನು ನಿವಾರಣೆ ಮಾಡುವಂತಹ, ವೇಗವಾಗಿ ಜೀರ್ಣವಾಗುವಂತಹ, ಒಂದು ಜಠರದ ಎಲ್ಲ ದೋಷಗಳನ್ನು ನಿವಾರಣೆ ಮಾಡುವಂತಹ ಒಂದು ಶಕ್ತಿಯನ್ನು ಹೊಂದಿದೆ. ಹಾಗಾಗಿ ಈಗ ಇದನ್ನು ನಾವು ಪದೇ ಪದೇ ಸೇವನೆ ಮಾಡೋದ್ರಿಂದ ನಮ್ಮ ಇದರಲ್ಲಿರುವಂತಹ ಕಿಡ್ನಿ ಕೂಡ ಹೊರಗೆ ಹಾಕುವಂತಹ ಒಂದು ಶಕ್ತಿಯನ್ನು ಹೊಂದಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಈಗ ಇದನ್ನು ನಾವು ಮಿಕ್ಸಿ ಮಾಡಿ ರಸವನ್ನು ತೆಗೆಯುವ.
ಇದನ್ನು ಮಿಕ್ಸಿ ಮಾಡಿದ್ದೇನೆ. ಇಲ್ಲಿ ನೋಡಿ, ಫೈಬರ್ ಯಾವ ರೀತಿ ಇದೆ ಗೊತ್ತಾಗ್ತಿದೆಯಲ್ಲ. ಇದಕ್ಕೆ ತಕ್ಕದಾದಂತಹ ನೀರನ್ನು ಸೇರಿಸುವ ಹಾಗೂ ನಿಂಬೆಹಣ್ಣಿನ ರಸವನ್ನು ಕೂಡ ಸೇರಿಸಿ ಕುಡಿದ್ರೆ ಇದು ಆಹಾರವು ಕರುಳಿನ ದೋಷಗಳನ್ನು ನಿವಾರಣೆ ಮಾಡುತ್ತೆ, ಜಠರದ ದೋಷಗಳನ್ನು ನಿವಾರಣೆ ಮಾಡುವಂತಹ, ಒಂದು ಹೊಟ್ಟೆ ನೋವನ್ನು ಕಡಿಮೆ ಮಾಡುವಂತಹ, ಕರಳು ಬೇನೆಯನ್ನು ಕಡಿಮೆ ಮಾಡುವಂತಹ, ಜಠರದ ಎಲ್ಲ ದೋಷಗಳನ್ನು ನಿವಾರಣೆ ಮಾಡುವಂತಹ ಗುಣ ಈ ಒಂದು ಬಾಳೆ ದಿಂಡು, ಬಾಳೆಹಣ್ಣಿಗಿದೆ. ಹಾಗಾಗಿ ನಿಮ್ಮ ಜೀವನದ ಕ್ರಮದಲ್ಲಿ ಮತ್ತು ಪದೇ ಪದೇ ಬಾಳೆ ದಿಂಡನ್ನು ಉಪಯೋಗಿಸೋದ್ರಿಂದ ಯಥೇಚ್ಛವಾದಂಥ ಒಂದು ಪೋಷಕಾಂಶಗಳು ದೇಹಕ್ಕೆ ಒದಗಿ ಬರುತ್ತೆ. ನೀವು ಆರೋಗ್ಯಕರವಾದಂತಹ ಜೀವನ ನಡೆಸ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಈಗ ತಕ್ಕ ಪ್ರಮಾಣದಲ್ಲಿ ನೀರು, ಉಪ್ಪು, ನಿಂಬೆಹಣ್ಣಿನ ರಸ ಬೆರೆಸುವ. ಒಂದು ಚೊಂಬು ತುಂಬ ಆಗುತ್ತೆ ನೋಡಿ, ನೀರು ಹಾಕಿದ್ದೇನೆ, ಗೊತ್ತಾಗ್ತಾ ಇದೆಯಲ್ಲ. ಈಗ ಇದಕ್ಕೆ ಉಪ್ಪು, ಸ್ವಲ್ಪ ಕಾಳುಮೆಣಸು, ಜೀರಿಗೆ ಪುಡಿ ಹಾಕ್ತೇನೆ. ತುಂಬ ತುಂಬಾ ರುಚಿಯಾಗಿರುತ್ತೆ. ಒಂದು ಚಮ್ಮಿಂದ ಸುಮಾರು ಒಂದು 3-4 ಜನ ಕುಡಿಬೋದು ಇದನ್ನು. ನೋಡಿ, ಗೊತ್ತಾಗ್ತಾ ಇದೆ, ಇದನ್ನು ಸೋಸಿದ್ರಾಯಿತು ಅಷ್ಟೇ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾ ಇದ್ದೇನೆ. Salt, I already added salt. ಮತ್ತು ಇದಕ್ಕೆ ಸ್ವಲ್ಪ ಕಾಳುಮೆಣಸು, ಜೀರಿಗೆ, ಶುಂಠಿ ಪುಡಿ ಹಾಕ್ತಾ ಇದ್ದೇನೆ. ಇದಕ್ಕೆ ಕಾಳುಮೆಣಸು, ಜೀರಿಗೆ ಪುಡಿ ಕೂಡ ಹಾಕ್ತೇನೆ. ನಾನು ಇನ್ನೊಮ್ಮೆ ತೋರಿಸಿ ನಿಮಗೆ ಕಾಳುಮೆಣಸು ಜೀರಿಗೆ ಪುಡಿ ಜೀರ್ಣಕಾರಿ ಅಂತ. ನೋಡಿ ಯಾವ ರೀತಿ ಆಯಿತು ಅಂತ. ಈಗ ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು ಕೂಡ ಹಿಂಡುವ. ನೋಡಿ ಯಾವ ರೀತಿ ಕಲರ್ ಬಂತು ಅಂತ ಹೇಳಿ ಗೊತ್ತಾಗ್ತಾ ಇದೆಯಲ್ಲ ನಿಮಗೆ. ಇದು ಮೇಯ್ನಾಗಿ ಜೀರ್ಣಕಾರಿ, ಜಠರದ ದೋಷಗಳ ನಿವಾರಣೆ ಮಾಡುತ್ತೆ ಮತ್ತು ಕಿಡ್ನಿಯಲ್ಲಿರುವಂತಹ ಕಲ್ಲನ್ನು ಕೂಡ ಹೊರಗೆ ಹಾಕುವಂತಹ ಒಂದು ಶಕ್ತಿಯನ್ನು ಹೊಂದಿದೆ. ಹಾಗಾಗಿ ನೀವು ಪದೇ ಪದೇ ನಿಮ್ಮ ಒಂದು ದೈನಂದಿನ ಜೀವನ ಕ್ರಮದಲ್ಲಿ ಈ ರೀತಿಯಾದಂತಹ ದಿಂಡನ್ನು ಉಪಯೋಗಿಸಿದ ಖಂಡಿತವಾಗಲೂ ನೀವು ಆರೋಗ್ಯಪೂರ್ಣವಾದಂತಹ ಜೀವನ ಕೂಡ ನಡೆಸ್ಬೋದು. ಈಗ ಅದಕ್ಕೆ ಬಟ್ಲಿಗೆ ಹಾಕಿದ್ರಾಯ್ತು, ರೆಡಿಯಾಗಿದೆ. ಜ್ಯೂಸ್ ತಯಾರಾಗಿದೆ. ಆಲ್ರೆಡಿ ಇದನ್ನು ಸೋಸಿದ್ದೇನೆ, ಇದು ನಾನು ಇದನ್ನೆಲ್ಲ ಸೋಸಿದ್ದೇನೆ. ನೀವು ಈ ರೀತಿಯಾಗಿ ದೈನಂದಿನ ಜೀವನದಲ್ಲಿ ಈ ರೀತಿಯಾದಂತಹ ಈ ಇದನ್ನು ಬಾಳೆದಿಂಡಿನ ನೀರನ್ನು ಕುಡಿಯೋದ್ರಿಂದ ಖಂಡಿತವಾಗಲೂ ಆರೋಗ್ಯದ ಸಮಸ್ಯೆ ಕಡಿಮೆಯಾಗಿ ಆರೋಗ್ಯಪೂರ್ಣವಾದಂತಹ ಜೀವನ ನಡೆಸ್ಬೋದು. ಹಾಗೂ ಮತ್ತು ಕಿಡ್ನಿಯಲ್ಲಿರುವ ಕಲ್ಲನ್ನು ಕೂಡ ಹೊರಗೆ ಹಾಕುವಂತಹ ಶಕ್ತಿ ಕೂಡ ಇದೆ. ಹಾಗಾಗಿ ನೀವು ಯಾಕೆ ಪದೇ ಪದೇ ಬಾಳೆ ದಿಂಡನ್ನು ನಿಮ್ಮ ದೈನಂದಿನ ಜೀವನದಲ್ಲಿ ಬಳಸಬಾರ್ದು? ಹಾಗಾಗಿ ಬಾಳೆ ಗಿಡವನ್ನು ನೀವು ಬೆಳ್ಕೊಂಡ್ಬಿಡಿ, ಪರ್ಮನೆಂಟಾಗಿ ಬಾಳೆ ದಿಂಡು ಕೂಡ ಸಿಗುತ್ತೆ. ನೀವು ಆರೋಗ್ಯಪೂರ್ಣವಾದಂತಹ ಜೀವನ ನಡೆಸ್ಬೋದು ಅಂತ ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. Thank you so much. ಈ ವಿಡಿಯೋ ಎಲ್ಲರಿಗೂ ಉಪಯೋಗ ಆಗುತ್ತೆ ಅಂತ ಹೇಳ್ತೇನೆ. Thank you so much.